ಈ ನಮ್ಮ ಹಳೆಯ ಕಲಾವಿದರು ಯಾಕೆ ಈ ಥರದ ದುರಂತಕ್ಕೀಡಾಗ್ತಾರೆ?
Lack of knowledge sir. ಹೇಳ್ತೀನಿ, ಎಲ್ಲರೂ ಒಂದಲ್ಲ ಒಂದು ಫೇಸಲ್ಲಿ ಚೆನ್ನಾಗಿ ದುಡ್ದಿರ್ತಾರೆ ಸರ್. ಇದೇ ಜಾಗದಲ್ಲಿ ಕೂತಿರ್ಬೇಕಾದ್ರೆ ನಮ್ಮಪ್ಪ ಇಲ್ಲಿ ಕೂತಿದ್ರು, ನಾನು ಇಲ್ಲಿ ಕೂತಿದ್ದೆ. ಒಬ್ಬ ವ್ಯಕ್ತಿ ಬರ್ತಾರೆ, ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಸರ್ ನೀವು ಇದನ್ನು ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಬೆಟ್ರು ಸರ್, ನಿಮ್ಗೆ ಇಷ್ಟು ಬರುತ್ತೆ ಅಂತ. ನಮ್ಮ ತಂದೆ ಒಂದೇ ಒಂದು ಮಾತು ಹೇಳಿದ್ದು, ನೀವು ತುಂಬ ಲೇಟಾಗಿ ಬಂದಿದ್ದೀರಾ, ನನ್ನ ಹತ್ರ ಇವಾಗ ಆ ಶಕ್ತಿ ಇಲ್ಲ ಅಂತಂದರು. ಅದಕ್ಕೆ ನನ್ನ ಕಿವಿಗೆ ಬಿತ್ತು ಸರ್. ಅಕಸ್ಮಾತ್ ಅವ್ರು ಏನಾದರೂ ನಾನು ಹೇಳ್ದಂಥ ಮಾತು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೇಳ್ಕೊಂಬಂದು ಇವತ್ತು ಮಾಡಿದರೆ, ಇವತ್ತು ಕಂಟಿನ್ಯೂ ಲೈಫ್ ಲಾಂಗ್ ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ವರಮಾನ ಸರ್ ಅವ್ರಿಗೆ.
ನೋಡಿ,
ಕೆಲಸ ಮಾಡಿದೆ, ಫುಲ್ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ. ಸುಚಾ ಸುಚಾ ನಾಳೆ ನಮ್ಮಪ್ಪ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ.
ಅಯ್ಯೋ.
ಹೌದಾ ಸರಿ, ಯಾಕೆ ಯಾಕೆ ಒಂದು ಆರಾಮ ಇಲ್ಲ ಇಲ್ಲ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಅವ್ರ ಫ್ರೆಂಡು ಇನ್ಸ್ಪೆಕ್ಟರ್ ಇದ್ದಾರಂತೆ, ಕಂಪ್ಲೇಂಟ್ ಕೊಡ್ತಾರೆ. ಹೌದಾ, ಯಾವ ಸ್ಟೇಷನ್ ನಮ್ಮ, ಎಲ್ಲಿ ಅನ್ನ, ಗವಿಪುರಂ ಗುಟ್ಟಳ್ಳಿ ಅಂತ. ಒಂದು ನಿಮಿಷ ಇರೋ ಬಿಟ್ಟು ಕೊಟ್ಟೆ.
ಸೊ ನಿಮ್ಮ ಈ ವ್ಯಕ್ತಿತ್ವಕ್ಕೆ ಪ್ರಭಾವ ಯಾರು?
ಆ ಮಾತು ಅವತ್ತು ನಮ್ಮಪ್ಪ ಹೇಳಿದ ಮಾತು.
ನಿಮ್ಮ ಫ್ರೆಂಡ್ಶಿಪ್ ಎಲ್ಲ ಹೇಗೆ?
ನನಗಿರೋದು ತುಂಬ ಕಮ್ಮಿ ಜನ ಫ್ರೆಂಡ್ಸು ಸರ್, ಬಟ್ ಇಂಡಸ್ಟ್ರಿಯಲ್ಲಿ ಎಲ್ಲರೂ ನನ್ನ ಸ್ನೇಹಿತರು.
ಯಾಕಂದ್ರೆ ಅಪ್ಪನಿಗೂ ಅದೇ ಥರ ಇತ್ತು.
ಹೌದು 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 ಹೌದು.
ಯಾಕಂದ್ರೆ ತುಂಬ ಲಿಮಿಟೆಡ್, ಆದ್ರೆ ಅದು ಬಹಳ ತಿಕ್ಕಾಗಿತ್ತು.
ಬಟ್ ಇಂಡಸ್ಟ್ರಿಯಲ್ಲಿ ನಾನು ಹೇಳೋದು, ನನ್ನ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಎಲ್ಲರೂ ನನಗೆ I been blessed with good friends. ಒಂದಲ್ಲ ಒಂದು ವಿಚಾರಕ್ಕೆ, ಯಾವುದೋ ಒಂದು ವಿಚಾರಕ್ಕೆ ಜೊತೆಯಲ್ಲಿ ನಾವು ನಡೆದಂಥ ಒಂದು ಹಾದಿ ಇರ್ಬೋದು, ಕೆಲಸಗಳಿರ್ಬೋದು, ಪ್ರತಿಯೊಂದೂ ನನಗೆ ತೃಪ್ತಿ ಕೊಟ್ಟಿದೆ. ಆದರೆ ನನ್ನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಅಂತ ಬಂದರೆ ಸರ್, ತುಂಬ ತುಂಬ ಕ್ಲೋಸ್ ಸರ್ಕಲ್ ಒಂದಿದೆ ಸರ್.
ಹ್ಮ್.
ಅದು ನನ್ನ ಜೀವನ ಅಂತ ಹೇಳ್ಬೋದು ಸರ್. ಯಾಕಂದರೆ ನಮ್ಮಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ಯಾವುದೇ ಒಂದು ಕಿರಿಕಿರಿ ಇಲ್ಲ. ಆಮೇಲೆ ನಾವು ಸೇರಿದ್ರೆ ಫ್ಯಾಮಿಲಿನೇ ಸೇರೋದು, ಗಂಡ ಹೆಂಡತಿ ಮಕ್ಕಳು, ಇಲ್ಲ ನಾವು ಹುಡುಗರು, ನಾವು ಬಾಯ್ಸ್ ಟ್ರಿಪ್ ಅಂತ ಹೋಗ್ತಾ ಇರ್ತೀವಿ, ಎಲ್ಲ ಇವ್ರುಗಳೇ ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಎಲ್ಲ ಒಂದು ಕಡೆ ಹೋಗ್ತಾರೆ. ಎಲ್ಲೋ ವರ್ಷಕ್ಕೆ ಒಂದು ಅಥವಾ ಎರಡು, ಅಂದರೆ ಹೆಚ್ಚು ಅಂದರೆ ನಾನು ಆಚೆ ಕಡೆ ಒಂದು ಒಂದು ಪಬ್ಗೋ ಇದಕ್ಕೋ ಹೋಗಬಹುದು, ಇಲ್ಲ ಅಂದರೆ ನಾನು ಕ್ಲಬ್ಗೆ ಹೋಗ್ತೀನಿ ಸಿಟಿ ಇನ್ಸ್ಟಿಟ್ಯೂಟ್ಗೆ, ಇಲ್ಲ ಅಂದರೆ ಮನೆ ಸರ್. ಅದರಲ್ಲೂ ಒಂದು ಚೇಂಜ್ ಆಫ್ ಪ್ಲೇಸ್ ಏನಾದರೂ ಹೋಗಬೇಕು ಮಾಡಬೇಕು ಅಂತಂದರೆ ನನ್ನ ಫ್ರೆಂಡ್ ಒಂದಿಬ್ಬರು ಇದ್ದಾರೆ, ಅವ್ರ ಮನೆಗೆ ಹೋಗ್ಬೋದು, ಇಲ್ಲ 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 ಅಂದರೆ ಇಲ್ಲ ಅಂದರೆ ಮೋಸ್ಟ್ ಆಫ್ the times ಇಲ್ಲೇ. ನನಗೆ ಇನ್ನೆಲ್ಲೂ ಹೋಗೋಕೆ ಇಷ್ಟ ಇಲ್ಲ. ನನಗೆ ಹೋಗುವಂಥ ಒಂದು ಇದು ಕರ್ ತುಂಬ ಕರೀತಾರೆ, ಬಾ ಪ್ಲೀಸ್ ಬಾ ಹೋಗೋಣ. ನಾನು ನಂಗೆ ಇಷ್ಟನೇ ಇಲ್ಲ ಸರ್, ಆ ಕಲ್ಚರೇ ಇಷ್ಟ ಇಲ್ಲ. I don't go out, I am very happy here.
ಮದುವೆ ಹೇಗಾಯ್ತು?
ಕೆ ಟಿ ವಿ ಅಂದರೆ ನಮ್ಮ television association, Karnataka television association, T V twenty five ಅಂತ ಮಾಡಿದ್ವಿ. ಟಿ ವಿ ಬಂದು ಇಪ್ಪತ್ತೈದು ವರ್ಷ ಆಗಿತ್ತು ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಬಳ್ಳಾರಿಲಿ.
ಹೌದು.
ಸೊ ಅಲ್ಲೆಲ್ಲ ಸೀರಿಯಲ್ ಆರ್ಟಿಸ್ಟ್ಗಳು ಸೇರಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು, ಒಂದು ದೊಡ್ಡ ಒಂದು ಇದು ಅಂತ. ಸೊ ಆವಾಗ ಸೇರಿಕೊಂಡು ಎಲ್ಲ ಮಾಡಬೇಕಾದ್ರೆ ಬೇರೆ ಬೇರೆ ಸೀರಿಯಲಿಂದ ಎಲ್ಲ ಸೇರಿಕೊಂಡು ಇದು ಮಾಡ್ತಾಯಿದ್ರು. ಆವಾಗ ಗ್ರೀಷ್ಮ ಅಲ್ಲಿ ಹಾಡೋದಕ್ಕೆ ಅಂತ ಬಂದಿದ್ಲು. ನಾ ಒಂದು ಹಾಡು ಹೇಳ್ತೀನಿ ಅಂತ ಓಕೆ ಅಂದ್ಬಿಟ್ಟು ಅಲ್ಲಿ ಅಲ್ಲಿಂದ ಶುರುವಾದ ಪರಿಚಯ. ಪರಿಚಯ ಹಾಗೆ ಸಲಿಗೆ ಆಯಿತು. Then we started talking daily, ಮಾತಾಡೋಕೆ ಶುರು ಮಾಡಿದ್ವಿ. Then I asked if you want to marry me, she she was also okay. ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ಅಮ್ಮನಿಗೆ ಹೇಳಿದೆ. ನಮ್ಮಮ್ಮ ಅವರು ಓಕೆ, ಬಟ್ ಅವರ ತಂದೆ ಒಪ್ಪಿರಲಿಲ್ಲ, because he was little particular about ಅವರ ಫ್ಯಾಮಿಲಿ ಕಡೆ ಮಾಡಿಸ್ಬೇಕು ಅದು ಇದು ಅಂತೆಲ್ಲ. ಸೊ ಆಮೇಲೆ ಅದೊಂದು ಒಂದಷ್ಟು ದಿನ ನಡೀತು ಚಟಾಪಟಿ. ಸರಿ ಆಯಿತು ಅಂದ್ಬಿಟ್ಟು ಅದರದ್ದೊಂದು ಮಜಾ ಇದೆ. ಏನು ಅಂದರೆ, ಅವಳು ನನ್ನ ಹತ್ರ ಮಾತಾಡ್ತಾ ಇದ್ಲು. ಮಾತಾಡ್ತಾ ಇರ್ಬೇಕಾದ್ರೆ ಫೋನ್ ಕಿತ್ಕೊಂಡ್ಬಿಟ್ಟು ಆಫ್ ಆಗೋಯ್ತು.
ಹಾ,
ಆಮೇಲೆ ಒಂದು ಅರ್ಧ ಗಂಟೆ ಟ್ರೈ ಮಾಡ್ತೀನಿ, ಮುಕ್ಕಾಲು ಗಂಟೆ ಟ್ರೈ ಮಾಡ್ತೀನಿ, ಇಲ್ಲ ಫೋನ್. ಮತ್ತೆ ಫೋನ್ ಬಂತು ಒಂದು ಹನ್ನೆರಡು ಹನ್ನೆರಡುವರೆಗೆ. ಫುಲ್ ಪ್ಯಾನಿಕ್ ಆಗಿಬಿಟ್ಟಿದ್ದಾಳೆ. ಸುಚಾ ಸುಚಾ ನಾಳೆ ನಮ್ಮಪ್ಪ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರಂತೆ.
ಅಯ್ಯೋ,
ಹೌದಾ ಸರಿ, ಯಾಕೆ ಯಾಕೆ ಒಂದು ಆರಾಮ ಇಲ್ಲ ಇಲ್ಲ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ಅವ್ರ ಫ್ರೆಂಡು ಇನ್ಸ್ಪೆಕ್ಟರ್ ಇದ್ದಾರಂತೆ, ಅವ್ರಿಗೆ ಹೋಗ್ಬಿಟ್ಟು ಇದು ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಹೌದಾ, ಯಾವ ಸ್ಟೇಷನ್ ಅಮ್ಮ, ಎಲ್ಲಿ ಅನ್ನ? ಗವಿಪುರಂ ಗುಟ್ಟಳ್ಳಿ ಅಂತ. ಒಂದು ನಿಮಿಷ ಇರೋ ಬಿಟ್ಟು ಕೊಟ್ಟೆ. ಆ ಇನ್ಸ್ಪೆಕ್ಟರ್ ನನ್ನ ಜೊತೆ ಕೂತ್ಕೊಂಡು, ಅವರು ನಮ್ಮ ನಟರಂಗದವ್ರು ರಮೇಶ್ ಕುಮಾರ್ ಅಂತ, ರಮೇಶ್ ಕುಮಾರ್ ಅಂದ್ಬಿಟ್ಟು ಅವ್ರು ಅಲ್ಲಿಗೆ ಇನ್ಸ್ಪೆಕ್ಟ್ರು. ಏನಮ್ಮ ನಿಮ್ಮಪ್ಪ ಬಂದು ಕಂಪ್ಲೇಂಟ್ ಕೊಡ್ಬೇಕಾದ್ರೆ ನನ್ನ ಹತ್ರನೇ ಬರ್ಬೇಕಮ್ಮ. ನೋಡು, ಹಾ ನೀವೇನಾ ಇನ್ಸ್ಪೆಕ್ಟ್ರು, ಅಲ್ಲೇನು ಮಾಡ್ತಾ ಇದ್ದೀರಾ? ಏ ಅವ್ನು ಮಾತಾಡ್ಸಕ್ ಬಂದಿದ್ನಮ್ಮ. ಏನಮ್ಮ ಈಗ ನಾಳೆ ಒಂದು ಕೆಲಸ ಬನ್ನಿ, ನಿಮ್ಮಪ್ಪ ಬರೋ ಟೈಮ್ ಹೇಳ್ತೀನಿ, ನೀವಿಬ್ಬರು ಬನ್ನಿ, ಸ್ಟೇಷನಲ್ಲೇ ನಿಮ್ಮಿಬ್ಬರದು ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ಬಿಡ್ತೀನಿ, ಓಕೆನಾ ಅಂದ್ಬಿಟ್ಟು ಕೊಟ್ಟರು. ಏನಮ್ಮ ಸುಜಾ ಏನು ಮಾಡ್ತಿದ್ಯೋ, ಏನು ಏನೋ ಅವರು ಆಗ್ತಿದ್ದಾರೆ ನೋಡಿದ್ರೆ ನಮ್ಮಪ್ಪ ಕಂಪ್ಲೇಂಟ್ ಕೊಡ್ತೀನಿ ಅಂತ.
ಅಲ್ಲೋಡದಲ್ಲಿ ಬರ್ಲಿ ಇನ್ಸ್ಪೆಕ್ಟರ್ಲೇ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ.
ಅಯ್ಯೋ ರಾವ, ನಾನು ಆರಾಮಾಗಿ ಹೋಗಿ ಮಲ್ಕೋ, ಇವೆಲ್ಲ ಏನಾಗಲ್ಲ, ನೀನು ನಿಮ್ಮ ಅಪ್ಪನಿಗೆ ಅಷ್ಟು ಧೈರ್ಯ ಇಲ್ಲ ಹೋಗು. ಆಮೇಲೆ ಆಯಿತು, ಸರಿ ಆಯ್ತು, ಒಪ್ಕೊಂಡೆ ಒಪ್ಕೊಂಡೆ ಅವರ ಒಪ್ಪಿಗೆಯಲ್ಲೇ ಮದುವೆ ಆಯ್ತು.
ಸರಿ ಹೋಯ್ತಾ? ಹೇಗಿದೆ ಸಂಸಾರ ಜೀವನ?
ನೋಡ್ತಾ ಇದ್ರಲ್ಲ ಸರ್.
ಮಕ್ಕಳ ಬಗ್ಗೆ ಏನು?
ಅಯ್ಯೋ ದನ್ ಅದು ಒಂಥರ ದಂತದ ಗೊಂಬೆಗಳು. ದೊಡ್ಡವನಂತೂ ನನ್ನ ಲಕ್ಕಿ ಚಾರ್ಮ್ ಅವನು. ನನ್ನ ಮಜಾ ಟಾಕೀಸ್ಗೆ ನಾಂದಿ ಆಡಿದ್ದೆ ಅವನು.
ಹೌದಾ?
ಹಾಂ, ಒಂದು ಬಿಗ್ ಬಾಸಿಂದ ಬಂದಮೇಲೆ ಒಂದು ಎರಡು ಮೂರು ತಿಂಗಳು ನಮ್ಗೇನು ಕೆಲಸ ಇಲ್ಲ ಸರ್, ಬರೀ ಸ್ಕ್ರಿಪ್ಟ್ ಮಾಡು, ಆರ್ಟಿಸ್ಟ್ ಹುಡ್ಕು, ಏನು ಮಾಡು, ಯಾವುದೂ ಆಗ್ತಾ ಇಲ್ಲ.
ಹಾಂ,
ಒಂದು ದಿನ ಅವಳನ್ನ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತೀನಿ. ಸ್ಕ್ಯಾನಿಂಗ್ ಇದು ಮೂರು ತಿಂಗಳು, ಆರನೇ ತಿಂಗಳಿಗೆ ಬಂದಿದ್ದು, ಇದು ಒಂಬತ್ತನೇ ತಿಂಗಳು, ಮೂರು ತಿಂಗಳಾಗಿತ್ತು. ಆಮೇಲೆ ಅವಳನ್ನ ಸ್ಕ್ಯಾನಿಂಗ್ ಕರ್ಕೊಂಡು ಹೋದ್ರೆ ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಹೋಗಿ ಅಂದ್ಬಿಟ್ಟು, ಡಾಕ್ಟ್ರು ಇಲ್ಲ ಇವತ್ತು ಆಪ್ರೇಟ್ ಮಾಡಲೇಬೇಕು ಅಂದ್ಬಿಟ್ರು. ಅವಳಿಗೆ ಇಷ್ಟ ಇಲ್ಲ, ನಾರ್ಮಲ್ ಡೆಲಿವರಿ ಆಗಬೇಕು ಅಂದ್ಬಿಟ್ಟು ಅವಳು ತುಂಬ ಪ್ರಯತ್ನ ಪಟ್ಟಳು, ಅದಾಗಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಕರ್ಕೊಂಡೋದೆ. ಆಮೇಲೆ ಹೇಳ್ದೆ, ನೋಡು ಇದೇನೋ ಒಂದು ಕಾರಣ ಇದೆ ಅಂತ. ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಏನಂದರೆ, ನನ್ನ ಹುಟ್ಟುಹಬ್ಬ ಇಪ್ಪತ್ತೆಂಟು ಜೂನು, ಎರಡು ಎಂಟು ಒಂದು ಅಂದರೆ ಹತ್ತು ಒಂದು, one plus zero is one.
ಹಾಂ ಹ್ಞೂ ಹ್ಞೂ ಹ್ಞೂ
ಅಪ್ಪಂದು ಮೇ ಹತ್ತೊಂಬತ್ತು, ಒಂದು ಒಂಬತ್ತು ಹತ್ತು, ಒನ್ ಪ್ಲಸ್ ಜೀರೋ ಒನ್.
ಹ್ಞೂ
ಅಮ್ಮಂದು January ten, one plus zero one.
ಹ್ಞೂ
ನನ್ನ ಮಗ ಅವತ್ತಿಗೆ ಹೇಳಿದ್ದು December ten, one plus zero one.
ಓ ಹಾಂ
ಆ ಡಿಸೆಂಬರ್ ಹತ್ತಕ್ಕೆ ಅವ್ನು ಹುಟ್ಟಿದ್ದು. ನನ್ನ ಸಿನಿಮಾ ಜಿ ಎಸ್ ಟಿದು ರಿಲೀಸ್ ಆಗ್ತಿರೋದು November twenty eight, two plus eight ten one.
ಹಾಂ
Coincidence. ಇವ್ನು ಹೋದ್ವಿ ಆಪ್ರೇಷನ್ ಥಿಯೇಟರ್ಗೆ ಹೋದ್ವಿ, ನಾನು ಅವಳ ಜೊತೆ ಇದ್ದೆ. ಆಪ್ರೇಷನ್ ನಡಿಬೇಕಾದ್ರೆ ನಾನು ಅವಳ ಜೊತೆನೇ ಇದ್ದೆ. I was in the operation theatre.
ಹಾಂ
ನಾನು ಆಪ್ರೇಷನ್ ಎಲ್ಲ ನೋಡಿ, ಮಗು ತೆಗಿಯೋದ್ರಿಂದ ಹಿಡಿದು ಪ್ರತಿಯೊಂದನ್ನು ನೋಡಿ ಅವಳ ಜೊತೆನೇ ಇದ್ದೆ.
ವೆರಿ ಗುಡ್.
ಎರಡು ಮಕ್ಕಳಿಗೆ ಇಬ್ಬರಿಗೂ ನಾನು ಆಪ್ರೇಷನ್ ಥಿಯೇಟ್ರಲ್ಲೇ ಇರ್ತೀನಿ ಅಂತ ನಾನು ಇದು ಮಾಡಿ I was there operation ನಡಿಬೇಕಾದ್ರೆ.
ಹಾಂ
ಮಗು ಹುಟ್ಟಿದ ತಕ್ಷಣ ಮಗು ಹುಟ್ಟಿದ ತಕ್ಷಣ ಹಿಂಗೆ ನೋಡಿದ್ರು, ಬ್ಲೂ ಕಲರ್ ಮಗು, ಬ್ಲೂ. ನಾನು ಹಿಂಗೆ ನೋಡ್ತಾ ಇದ್ದೀನಿ, ಅಳೋದಕ್ಕೆ ಶುರು ಆಯ್ತು ಸರ್. ಹಾ ಅಂತ ಅಳೋ, ಆಕ್ಸಿಜನ್ ತೊಗೊಂಡಿದ ತಕ್ಷಣ ಹಂಗೆ ವೈಟು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ ಸರ್.
ನೀವೇನು ನೋಡಿದ್ದೀರಿ ಕಣ್ಣಾರೆ? ಓ ಮೈ ಗಾಡ್.
ಆಮೇಲೆ ಡಾಕ್ಟರ್ ಹೇಳಿದ್ರು, ನೋಡ್ರಿ ಇದಕ್ಕೆ ದೇವ್ರಿರೋದು ಅಂತ. ಎರಡು ದೊಡ್ಡ ನಾಟು ಸರ್, ಎರಡು ದೊಡ್ಡ ನಾಟ್ ಹಿಂಗೆ ಕಟ್ಟಿ ಹೋಗಿದ್ದು, ಅದಕ್ಕೆ ಆಕ್ಸಿಜನ್ ಸಪ್ಲೈ ಆಗ್ತಾ ಇಲ್ಲ ಮಗುಗೆ, ಅದಕ್ಕೆ ಅವ್ರು ಇವತ್ತು ಆಪರೇಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದು.
ಹಾಂ ಹಾಂ
ಇಷ್ಟು ನೋಡ್ರಿ ಅಂದ್ಬಿಟ್ಟು ಒಂದೂವರೆ ಮೀಟ್ರು ಕರಳು ಬಳ್ಳಿ, ಒಂದೂವರೆ ಮೀಟ್ರು ಅದನ್ನು ಕಟ್ ಮಾಡಿ ತೊಗೊಂಡೋಗ್ಬಿಟ್ಟು ಎಲ್ಲ ಸ್ವಲ್ಪ ಇದು ಮಾಡಿಕೊಟ್ರು. ಹಿಂಗೋಗಿ ತೋರಿಸ್ದೆ ಎಲ್ರಿಗೂ, ಗಂಡು ಮಗು ಅಂತಂದೆ, ಎಲ್ಲ ಖುಷಿ ಪಟ್ಟರು. ಬಂದೆ, ಡಾಕ್ಟ್ರ್ ಕೊಟ್ಟೆ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಿಂಗೆ ಆಚೆ ಬಂದೆ, ಫೋನ್ ಬಂತು. ಟಕ್ ಅಂತ ನೋಡಿದ್ರೆ ಪರಮ್.
ಹ್ಞೂ
ಹಲೋ ಹೇಳಿ ಪರಮ್, ಕಂಗ್ರ್ಯಾಚುಲೇಷನ್ಸ್ ಮಜಾ ಟಾಕೀಸ್ ಅಪ್ರೂವ್ಡ್ ಅಂದರು. ಆ ಹೊಡೆದ ನನ್ನ ಮಗ ನನಗೆ ಸ್ಟಾರ್ ಹೊಡೆದ. ಮೂರು ನಾಲ್ಕು ತಿಂಗಳಿಂದ ಮುಂದಕ್ಕೆ ಹೋಗಿಲ್ಲ ಗಾಡಿ, ಜಂಪ್ ಸ್ಟಾರ್ಟ್ ಕೊಟ್ಬಿಟ್ಟ ಅವನು ಅಲ್ಲಿಂದ. ಅದಕ್ಕೆ ಅವ್ರು ಏನೇ ಮಾಡಿದ್ರು ನನಗೆ ಮಕ್ಕಳು ನನಗೆ. ಆಮೇಲೆ ಅವ್ ಅವ್ನು ಹೇಳ್ದಲ್ಲ, ಅವ್ನ ಬಾಲ್ಯ ನಾನು ಎಂಜಾಯ್ ಮಾಡಿಲ್ಲ ಸುಕೃತಂದು, ಇವನ್ ಬಾಲ್ಯ ನಾನು ಬಿಡ್ತಾ ಇಲ್ಲ, ಥರೋಲಿ ಎಂಜಾಯ್ ಮಾಡ್ತಾ ಇದ್ದೆ.
ಹ್ಞೂ ಎಂಥ ಜೀವನ ಅದ್ಭುತ ಅಲ್ಲ.
ಇಷ್ಟೇ ಸಾಕು.
ನಾನು ಇನ್ನೊಂದು ಮಧ್ಯದಲ್ಲಿ ನಾವು ಸಿನಿಮಾದ ಬಗ್ಗೆ ಹೋಗುವ ಮೊದಲು, ಅಮ್ಮ, ನೀವು, ಇವನ್ ಲೋಕೇಶ್ ಅವರು ಆ ಕಾಲದಿಂದಲೂ ಈ ಮನೆ ಒಂದು ರೀತಿಯ ಸೇವೆ ದಾನಕ್ಕೆ ಹೆಸರಾಗಿದೆ.
ಹ್ಞೂ
ನನಗೂ ಅದರ ಒಂದು ಸಣ್ಣ ಪರಿಚಯ ಇದೆ. ಈ ನಮ್ಮ ಹಳೆಯ ಕಲಾವಿದರು ಯಾಕೆ ಈ ಥರದ ದುರಂತಕ್ಕೀಡಾಗ್ತಾರೆ?
ಲ್ಯಾಕ್ ಆಫ್ ನಾಲೆಜ್ ಸರ್. ಹೇಳ್ತೀನಿ, ಎಲ್ಲರೂ ಒಂದಲ್ಲ ಒಂದು ಫೇಸಲ್ಲಿ ಚೆನ್ನಾಗಿ ದುಡ್ದಿರ್ತಾರೆ ಸರ್.
ಹ್ಮ್
ಇದೇ ಜಾಗದಲ್ಲಿ ಕೂತಿರ್ಬೇಕಾದ್ರೆ ನಮ್ಮಪ್ಪ ಇಲ್ಲಿ ಕೂತಿದ್ರು, ನಾನು ಇಲ್ಲಿ ಕೂತಿದ್ದೆ. ಒಬ್ಬ ವ್ಯಕ್ತಿ ಬರ್ತಾರೆ, ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತಾರೆ. ಸರ್ ನೀವು ಇದನ್ನು ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಬೆಟ್ರು ಸರ್, ನಿಮ್ಗೆ ಇಷ್ಟು ಬರುತ್ತೆ ಅಂದ್ರೆ. ನಮ್ಮ ತಂದೆ ಒಂದೇ ಒಂದು ಮಾತು ಹೇಳಿದ್ದು, ನೀವು ತುಂಬ ಲೇಟಾಗಿ ಬಂದಿದ್ದೀರಾ, ನನ್ನ ಹತ್ರ ಇವಾಗ ಆ ಶಕ್ತಿ ಇಲ್ಲ ಅಂತಂದರು. ಅದಕ್ಕೆ ನನ್ನ ಕಿವಿಗೆ ಬಿತ್ತು ಸರ್. ನಾನು ನನ್ನ ಜೀವನದಲ್ಲಿ ನಾನು ಮಾಡ್ತಿರೋದೇ ಬರೀ ಸೇವಿಂಗ್ಸು, ಸೇವಿಂಗ್ಸು ಅಲ್ಲ ಇನ್ವೆಸ್ಟ್ಮೆಂಟ್ ಸರ್. ಒಂದು ಮ್ಯೂಚುವಲ್ ಫಂಡ್ ಇರ್ಬೋದು, ಒಂದು ಗೋಲ್ಡ್ ಬಾಂಡ್ಸ್ ಇರ್ಬೋದು, ಲೈವ್ ಗೋಲ್ಡ್ ತೊಗೊಳೋದಿರ್ಬೋದು, ಸೈಟಲ್ಲಿ ಹಾಕೋದಿರ್ಬೋದು, ಇನ್ವೆಸ್ಟ್ಮೆಂಟ್ ಸರ್. ನೀವು if you do not let your money earn, By itself when you sleep you have to work till you die ಅಂತ.
ಕರೆಕ್ಟ್.
ಇವಾಗ ತುಂಬ ಜನಕ್ಕೆ ಇರೋದೇನೆಂದರೆ ಎಸ್ ಬಿ ಅಕೌಂಟಲ್ಲಿ ಹಾಕಿಟ್ಬಿಟ್ರೆ ಮುಗಿದೋಯ್ತು ನಮ್ಮ ಜೀವನ ಸೇಫು, ಎಫ್ ಡಿಲಿ ಹಾಕಿಟ್ಬಿಟ್ರೆ ಸಾಕೋದು.
ಇಲ್ಲ.
ಇಲ್ಲ, ಇದೆ ಸರ್, ತುಂಬ ಇದೆ. ನಾವು ಅದನ್ನು ನಾನು ಎಜುಕೇಟ್ ಮಾಡೋದಕ್ಕೆ ನನ್ನ ಸ್ವಂತ ಫ್ರೆಂಡ್ಸ್ಗಳಿಗೆ ಸರ್ ನಾಲ್ಕು ವರ್ಷದಿಂದ ನಾನು ಹೇಳಿದ್ದು, ಅಪ್ಪ ಸುಮ್ಮನೆ ಒಂದು ನಿಮ್ಗೆ ನೀವು ಸೇವ್ ಮಾಡಿರೋದ್ರಲ್ಲಿ ಒಂದು ದುಡ್ಡು ಹಾಕ್ರೋ, ಏನೋ ಒಂದು ಮಾಡ್ರೋ, ನಿಮ್ಗೆ ಗೊತ್ತಿಲ್ಲ ಯಾವ ಲೆವೆಲ್ಗೆ ಬೆಳೀತದೆ ಸರ್. ಇವಾಗ ಅಕಸ್ಮಾತ್ ಅವ್ರು ಏನಾದರೂ ನಾನು ಹೇಳ್ದಂಥ ಮಾತು ನಾಲ್ಕು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೇಳ್ಕೊಂಬಂದು ಇವತ್ತು ಮಾಡಿದರೆ ಇವತ್ತು ಕಂಟಿನ್ಯೂ ಲೈಫ್ ಲಾಂಗ್ ಒಂದು ನಲ್ವತ್ತೈವತ್ತು ಸಾವಿರ ರೂಪಾಯಿ ವರಮಾನ ಸರ್ ಅವ್ರಿಗೆ.
ನೋಡಿ,
ಕೆಲಸ ಮಾಡಿದೆ, ಕೆಲಸ ಇರಲಿ ಬಿಡಲಿ ದುಡ್ಡು ಬರುತ್ತೆ ಸರ್. ಪ್ಲ್ಯಾನಿಂಗು ಹಳಬರಿಗೆ ಇದ್ದಂಥ ಮೇಜರ್ ಪ್ರಾಬ್ಲಮ್ಮು ದುಡಿಯೋರು, ಬಟ್ ಸೇವ್ ಮಾಡ್ತಾರಲ್ಲ.
ದುಡಿಯೋರು,
ಕೆಲವರೊಬ್ಬರು ಆಸ್ತಿ ಗೀಸ್ತಿ ಮಾಡಿಟ್ಟಿರೋದು ಅದೆಲ್ಲ ಓಕೆ, ಬಟ್ ಬಂದಿರೋದ್ರಲ್ಲಿ twenty percent should be your saving sir, should be your investments.
ಹಾಂ,
ಇಪ್ಪತ್ತು ಪರ್ಸೆಂಟು ನೂರಲ್ಲಿ ಇಪ್ಪತ್ತು ರೂಪಾಯಿ ನೀವು ಇನ್ವೆಸ್ಟ್ ಮಾಡಲೇಬೇಕು. ಇದನ್ನು ಬರೀ ನಾನು ಆರ್ಟಿಸ್ಟಾಗಿ ಹೇಳ್ತಾ ಇಲ್ಲ, ಯಾವುದೇ ವರ್ಗದಲ್ಲಾಗಿರ್ಬೋದು ನಾವು ಮಾಡಲೇಬೇಕು. ಇದಿಲ್ಲ ಅಂದರೆ ನಾಳೆ ದಿನ ನಾವು ಅಯ್ಯೋ ನಮ್ಗೆ ಅವ್ರು ಮಾಡಲಿಲ್ಲ, ನಮ್ಗೆ ಇವ್ರು ಯಾಕೆ ಸರ್ ಮಾಡಬೇಕು, ಹಾಂ ಯಾಕೆ ಮಾಡಬೇಕು?
ಮತ್ತೆ ಅವರು ಇವರು ಯಾಕೆ ಮಾಡಬೇಕು
ಮನ್ಸಾರೆ ನಮ್ಗೆ ಅನ್ಸಿದ್ದನ್ನು ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ, ಆದರೆ ಇನ್ನೊಬ್ಬರು ನಮ್ಗೆ ಇನ್ನೊಬ್ರು ಇನ್ನೊಂದು ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ವ ಸರ್?
ಹಕ್ಕಿನ ರೀತಿಯಲ್ಲಿ.
ಹಾಂ, ತಪ್ಪದು. ಮಗನಿಗೆ ಒಂದು ಪಿಗ್ಗಿ ಬ್ಯಾಂಕ್ ತಂದುಕೊಟ್ಟೆ ಸರ್.
ಹ್ಮ್
ತಂದು ಕೊಟ್ಟಿದ್ದು ಅವನಿಗೆ ಅವನಿಗೆ ಹೇಳ್ತಾ ಇದ್ದಿದ್ದು ಒಂದೇ ಒಂದು, ನೋಡು ಇವಾಗ ಇವಾಗ ಪ್ಯಾಂಟ್ ಹಾಕೊಂಡಿರ್ತೀನಿ, ಐನೂರು ರೂಪಾಯಿ ಇಟ್ಟಿರ್ತೀನಿ ಅಂದ್ಕೊಳ್ಳಿ, ಈ ಪ್ಯಾಂಟ್ನ ಒಗ್ಯಕ್ಕೆ ಹಾಕ್ಬಿಟ್ಟಿರ್ತೀನಿ ಅಂದ್ಕೊಳ್ಳಿ, ಅದನ್ನು ಹುಡುಕಿದಾಗ ಒಂದು ಐನೂರು ರೂಪಾಯಿ ಸಿಗುತ್ತೆ.
ಹ್ಮ್ ಹೌದು,
ನಾನು ಅದನ್ನೇನು ಮಾಡ್ತೀನಿ, ಖರ್ಚು ಮಾಡಲ್ಲ. ಇದು ನನಗೆ ಗೊತ್ತಿರಲಿಲ್ಲ ಇದು, ನಾನು ಅವನು ಕೊಡ್ತೀನಿ, ಅವನು ಪಿಗ್ಗಿ ಬ್ಯಾಂಕ್ ಹಾಕ್ತಾನೆ. ಎಲ್ಲೋ ಒಂದು ಕಡೆ ಹತ್ತು ರೂಪಾಯಿ ಸಿಕ್ತು, ಹತ್ತು ರೂಪಾಯಿ ಸುಕೃತ ಬಾಯ್ಲಿ ಹಾಕೋದು, ಆಯಿತಾ. ಈ ಥರ ಮಾಡಿ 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 ಅವ್ನು ಕೂಡಿಟ್ಟ. ಅಮ್ಮನ ಅವ್ರ ಅಮ್ಮನ ಬರ್ಡೇ ಬಂತು, ಅಮ್ಮನಿಗೆ ಏನು ಕೊಡಿಸ್ಲಿ ಅಂತಂದು, ಏನು ಕೊಡಿಸ್ಬೇಕು, ಇದನ್ನು ಓಲೆ ಕೊಡಿಸ್ಲಾ ಅಂದ. ನೋಡ್ತೀನಿ ಚಿನ್ನಿ ಎಷ್ಟಿದೆ ನೀನು ಪಿಗ್ಗಿ ಬ್ಯಾಂಕ್ ತೊಗೊಂಬ ಅಂತಂದು ತೊಗೊಂಬಂದ್ವಿ, ಎಣಿಸಿದ್ವಿ. ಓಲೆ ತರೋಷ್ಟು ದುಡ್ಡಿಲ್ಲ, ಅದರಲ್ಲಿ ಅಷ್ಟಿರಲಿಲ್ಲ. ಓಲೆ ಅಂದರೆ ಸ್ವಲ್ಪ ಅಷ್ಟಿರಲಿಲ್ಲ.
ಗೊತ್ತಾಯ್ತು.
ಸರಿ ಏನು ಅಂದರೆ ನೀನೇ ಹೋಗು ಅಂಗಡಿಗೆ ಅಂತ ಹೋದರೆ ಅವನು ಹೋಗಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಎಲ್ಲ ಮಾಡಿ ಒಂದು ಚಿನ್ನದ ಉಂಗುರ ತೊಗೊಂಬಂದು ಅವಳು ಕೊಟ್ಟು ಬರ್ಡೇಗೆ. ಉಂಗುರಕ್ಕಾಗೋಷ್ಟು ದುಡ್ಡಿತ್ತು, ಆ್ಯಂಡ್ ಹ್ಯಾಂಡ್ಸಮ್ ದುಡ್ಡು ಸರ್, ಹ್ಯಾಂಡ್ಸಮ್ ದುಡ್ಡು ಅವನು ಸೇವಿಂಗ್ಸಲ್ಲಿ ತೊಗೊಂಬಂದು ಅವ್ರ ಅಮ್ಮನಿಗೆ ರಿಂಗ್ ಕೊಟ್ಟ.
ಹೌದು, ಗೊತ್ತಾಯ್ತು.
ನನ್ನ ಮಗನೇ, ನಾನು ಹೇಳ್ಕೊಟ್ಟಿದ್ದು, ನಾನು ಕೊಡ್ತಾ ಇರೋ ದುಡ್ಡು ನಿನಗೆ, ನೀನು ಅದನ್ನು ಸೇವ್ ಮಾಡ್ಬಿಟ್ಟು ನಿಮ್ಮ ಅಮ್ಮನ ಗೋಲ್ಡ್ ರಿಂಗು ನನಗೆ ನಿಮ್ಮ ಬರ್ಡೇ ಬರಲಿ ನಾನು ಕೊಡ್ತೀನಿ ಅಂತ. ಏನಂದರೆ ಒಂದು ಪರ್ಫ್ಯೂಮ್ ಕೊಟ್ಟ ಸರ್ ಚಿಕ್ಕದು.
ಅಪ್ಲೆಗಷ್ಟೇ
ಬಟ್ ಇದಿದೆಯಲ್ಲ, ಹಾಂ,
ಆ ಮನೋಭಾವ ಇದೆ. ಹ್ಮ್
ಸೇವ್ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು. ಆಮೇಲೆ ಅವ್ನು ಬಂದಿರೋ ದುಡ್ಡಲ್ಲಿ ನಾನು ಅದಷ್ಟನ್ನು ತೆಗೆದು ಮ್ಯೂಚುವಲ್ ಫಂಡ್ಸ್ಗೆ ಹಾಕ್ತೀನಿ. ಅವ್ನು ಅವನ ಹೆಸರಲ್ಲೇ ಮಾಡಿದ್ದೀನಿ ಅಕೌಂಟು. ಅಮ್ಮಂದೂ ಅಷ್ಟೇ, ಇವಾಗ ತೆಗೆದು ಎಲ್ಲ ಇದು ಮಾಡಿಕೊಂಡು ನಾನೊಂದು ಹ್ಯಾಂಡ್ಸಮ್ ಅಮೌಂಟ್ನ ಅವ್ರದ್ದು ಸೇವ್ ಮಾಡಿ ಅದನ್ನು ಅವ್ರಿಗೆ ಅವ್ರು ತಿಂಗಳಿಗೆ ಒಂದಷ್ಟು ಬರೋ ಥರ ಮಾಡಬೇಕು ಅಂತೆಲ್ಲ ಮಾಡಿ ಇದು ಬೇಸಿಕಲಿ ಬೇಕು ಸರ್ ನಮ್ಮ ಇಂಡಸ್ಟ್ರಿ ಅವ್ರಿಗೆ.
ಈಗಾದರೂ ಬಂದಿದೆ ಅಂತ ಅನಿಸ್ತದ?
ಇಲ್ಲ ಸರ್, ಗೊತ್ತಿಲ್ಲ ಯಾರಿಗೂ. ನಾನು ಅದನ್ನೇ ಹೇಳ್ತೀನಿ, ನಾನು ಎಷ್ಟೋ ಜನಕ್ಕೆ ನಿಮ್ಗೆ ಏನೇ ಡೌಟ್ ಇದ್ರೆ ದಯವಿಟ್ಟು ನನ್ನ ಹತ್ರ ಕೇಳಿ, ನಾನು ಹೆಲ್ಪ್ ಮಾಡ್ತೀನಿ ನಿಮಗೆ.
ಹ್ಮ್
ನೀವು ರೂಪಿಸ್ಕೊಳ್ಳಿ ನಿಮ್ಮ ಜೀವನನ ಸರ್. ಒಂದು ಐದು ಸಾವಿರ ರೂಪಾಯಿ ಬರ್ಬೋದು ಅಂದ್ಕೊಳ್ಳಿ ಸರ್ ಒಂದು ಆ್ಯಕ್ಟಿಂಗ್ ಮಾಡಿದ್ರೆ, ಅದ್ರ ಅದರಲ್ಲಿ ಐನೂರು ರೂಪಾಯಿ ಹಾಕಿದ್ರೆ ಸಾಕು ಸರ್.
ಹೌದು.
ಹನಿ ಹನಿ ಗೂಡಿದ್ರೆ ಹಳ್ಳ, ನಿಜವಾಗ್ಲೂ ವರ್ಕ್ ಆಗುತ್ತೆ ಸರ್ ಅದು.
ಹೌದು.
It's very very important.
ಬಹುಶಃ ಅದೇ ಕಾರಣದಿಂದಲೇ ಹಳೆ ಕಲಾವಿದರು ಆಯಾ ಕ್ಷಣದಲ್ಲೇ ಬದುಕ್ತಾರೆ ಅಷ್ಟೇ, ಭವಿಷ್ಯದಲ್ಲಿ ಬಂದಾಗ ಕಷ್ಟಪಡ್ತಾರೆ.
ಹೌದು ಸರ್, ಹೌದು.
ಸೊ ನಿಮ್ಮ ಈ ವ್ಯಕ್ತಿತ್ವಕ್ಕೆ ಪ್ರಭಾವ ಯಾರು?
ಆ ಮಾತು ಅವತ್ತು ನಮ್ಮಪ್ಪ ಹೇಳಿದ ಮಾತು, ನೀವು ತುಂಬ ಲೇಟಾಗಿ ಬಂದ್ಬಿಟ್ರಿ ಅಂತ. So I started early. So ದುಡಿಯೋಕೆ ಶುರು ಮಾಡಿದ್ಮೇಲೆ ಬರೀ ಇನ್ನೊಂದು ಮಾಡಬೇಕು ಸರ್, ಇನ್ನೊಂದು ಇನ್ನೊಂದು there is there is another logic. ಇವಾಗ ನೀವೇನೋ ತೊಗೊಳಕ್ಕೆ ಹೋಗಿರ್ತೀರ, ಸಪೋಸ್ ಇಡ್ಲಿ ಈ ಫೋನ್ ತೊಗೋಬೇಕು ಅಂತ ಇರ್ತೀರ, ನಿಮ್ಮ ಬಡ್ಜೆಟ್ ಒಂದು ಹತ್ತು ಸಾವಿರ ರೂಪಾಯಿ, ನಿಮ್ಗೆ ಯಾವುದೋ ಒಂದು ಎಂಟು ಸಾವಿರ ರೂಪಾಯಿದು ಇಷ್ಟ ಆಯಿತು ಅಂದ್ಕೊಳ್ಳಿ. ಆ ಎರಡು ಸಾವಿರ ರೂಪಾಯಿನ ನನಗೆ ಮಿಕ್ತು ಅಂತ ಇಟ್ಕೋಬಾರ್ದು, ಇದು ಖರ್ಚಾಗಿದೆ ಅಂದ್ಬಿಟ್ಟು ಹಾಕ್ಬೇಕು ಬೇರೆ ಕಡೆ.
Very good, very good, very good.
ಆಮೇಲೆ ನಾವು ಇವಾಗ ನಾವು ನಾಲ್ಕು ಜನ ಒಂದು ಐದು ಜನ ಫ್ರೆಂಡ್ಸ್ಗೆ ಹೋಗ್ತೀವಿ ಅಂದ್ಕೊಂಡು, ಫ್ರೆಂಡ್ಸ್ ಆಚೆ ಕಡೆ ಹೋಗ್ತೀವಿ, ಊಟ ತಿಂಡಿ ಗುಂಡು ತುಂಡು ಎಲ್ಲ ಇರುತ್ತೆ. ಯಾವುದು ಓಕೆ ಒಂದು ಕೆಲಸ ಮಾಡೋಣಪ್ಪ, ಎಷ್ಟಪ್ಪ ಹತ್ತು ಸಾವಿರ ರೂಪಾಯಿ, ಐದು ಜನ ಇದ್ವಿ, ಎರಡೆರಡು ಸಾವಿರ ರೂಪಾಯಿ ಹಂಚ್ಕೊಳ್ಳೋಣ ಅಂತ ಅಂದರು. ಯಾವ ನಮ್ಮ ಏಯ್ ಗುರು ಇವತ್ತು ನಂದು ಟ್ರೀಟಮ್ಮ ಅಂತಂದ. ಯಾಕೋ ಏಯ್ ನನ್ನ ಬರ್ಡೇಗೆ ಟ್ರೀಟ್ ಕೊಡ್ಸಿಲ್ಲ ನಿನಗೆ, ಇದು ಫುಲ್ ನಂದೇ ಬಿಲ್ಲು, ಎರಡು ಸಾವಿರ ರೂಪಾಯಿ ನಿಮ್ಗೆ ಮಿಕ್ತಲ್ವಾ, ಖರ್ಚಲ್ಲ ಅದು ಉಳಿಸ್ಬೇಕು, ಅದನ್ನು ಖರ್ಚಾಗಿದೆ ಅಂತ ಅನ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಖರ್ಚು ಮಾಡೋಕೆ ರೆಡಿ ಇದ್ರಿ ನೀವು ಅದು.
ಗೊತ್ತಾಯ್ತು
ಸರ್. ನೀವು ತಿಂಗಳಿಗೆ ನೀವು ನಂಬ್ತಿರೋ ಬಿಡ್ತಿರೋ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ನಿಮ್ಮ ಖರ್ಚಲ್ಲಿ ನಿಮಗೆ ಇನ್ನೊಂದು ತಿಂಗಳು ನೀವು ನಡೆಸ್ಬಿಡ್ಬೋದು ಸರ್. ನಾವೇನು ಮಾಡ್ತೀವಿ, ಆ ಎರಡು ಸಾವಿರ ರೂಪಾಯಿನ ತೆಗೆದು ಮತ್ತೆ ನಮ್ಮ ಕಿಸೆಯಲ್ಲಿ ಇಟ್ಕೋತೀವಿ, ಅದು ಯಾವುದೋ ಬೇರೆದಕ್ಕೆ ಖರ್ಚಾಗುತ್ತೆ.
ಅದೇ ಅದೇ ಹೌದು ಹೌದು ಹೌದು.
ಇವಾಗ ಅಲ್ಲೇ ಬಿಲ್ ಪೇ ಮಾಡಿದ್ರೆ ಅದು ಹೋಗಿರುತ್ತಾನೆ, ಹಾಕೋಬೇಕು ಒಂದೊಂದು ಕಡೆ. ಅದನ್ನು ಮನೇಲಿ ಇಡಬಾರ್ದು. You should purchase something else. Gold bond ಸಿಗುತ್ತೆ, ಆಮೇಲೆ ಸಿಂಗಲ್ ಒನ್ ಒನ್ ಗ್ರಾಮ್ ಇದು ಸಿಗುತ್ತೆ ಗೋಲ್ಡು, ಇಲ್ಲ ಗೋಲ್ಡ್ ಬಾಂಡ್ ಸಿಗುತ್ತೆ, ಮ್ಯೂಚುವಲ್ ಫಂಡ್ ಸಿಗುತ್ತೆ, ಏನೇನೋ ಸಿಗುತ್ತೆ ನಿಮಗೆ. ಇವಾಗ ಒಂದು ಹತ್ತು ಸಾವಿರ ರೂಪಾಯಿ ಇತ್ತು ಅಂತಂದರೆ ನಿಮ್ಗೆ ಒಂದು ಗ್ರಾಮ್ ಗೋಲ್ಡ್ ಸಿಗುತ್ತೆ, ಅದನ್ನು ಕೂಡಿಟ್ಕೊಂಡು ಹೋಗ್ಬೋದಲ್ಲ. ಆಮೇಲೆ ನಮ್ಗೆ ದುಡ್ಡು ಬೇಕು ಅಂದಾಗ ಅದು ತೊಗೊಂಡು ಹೋಗೋದು ಕೊಟ್ಟರೆ ದುಡ್ಡು ಕೊಡ್ತಾರೆ ನಮಗೆ ಅಲ್ವಾ?
ಕೊಡ್ತಾರೆ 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 ಹ್ಮ್
ಇಷ್ಟನ್ನು ಮಾಡಬೇಕು ಸರ್.
ಕರೆಕ್ಟ್.
ಮನೇಲಿ ಇಟ್ಟಿದ್ವಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬ್ಯಾಂಕ್ನಲ್ಲಿ ಎಸ್ ಬಿ ಅಕೌಂಟ್ನಲ್ಲಿ ನಾವು ದುಡ್ಡಿಟ್ರೆ ಅದು ಬೇರೆಯವ್ರಿಗೆ ಬೆನಿಫಿಟ್ ಆಗೋದು, ನಮಗೆ ಬೆನಿಫಿಟ್ ಆಗಲ್ಲ. ನಾನು ಅದನ್ನು ಅರ್ಥ ಮಾಡ್ಕೊಂಬಿಟ್ಟಿದ್ದೀನಿ. ಕಷ್ಟನೋ ನಷ್ಟನೋ ನಾನು ಅದನ್ನು ಕಟ್ಕೊಂಡು ಹೋಗ್ತೀನಿ. ತುಂಬ ವಿಚಾರಗಳಿದೆ ಸರ್, ಮಾಡಬೇಕು ಅದನ್ನು
ಈ ನಿಮ್ಮ ಕಲಾವಿದರ ಸಂಘ ಇವರೆಲ್ಲ ಆ ಥರದ್ದೆಲ್ಲ ಮಾಡಬೇಕು.
ಮಾಡಬೇಕು ಸರ್. ಅದು ನನಗೆ ಗೊತ್ತಿಲ್ಲ, ನಾನು ಹೇಳೋದೇನು ಅಂದರೆ ಅದಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು ಸರ್.
ಹಾ
ನಾನೇ ಖುದ್ದಾಗಬೇಕಂದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತ್ಕೊಂಡು ಭಾಷಣ ಮಾಡಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೂ ಸಾಧ್ಯ ಇದೆ.
ಹೌದು ಹೌದು.
ಹಿಂಗೆ ಮಾಡಿ.
ಎಲ್ಲರೂ ಅದನ್ನು ಈಗ ಹೀಗೆ ಹೇಳಿದ್ರೆ ಕೆಲವರಿಗೆ ಅದು ಅರ್ಥ ಏನ ಅಂತ ಅನ್ಸ್ಬಿಡ್ತದೆ ಕೊನೆಗೆ.
ಹೌದು, ಭಯ ಇದೆ ಅವ್ರಿಗೆ ಸರ್.
ಹಾ
ನಮ್ಮ ದೇಶದ ಎಕನಾಮಿ ಬೆಳೀತಾ ಇರೋಂಗೆ ಯಾವ ದೇಶದ್ದು ನಡೀತಾ ಇಲ್ಲ ಸರ್.
ಅದರಲ್ಲೂ ಎಟ್ ಪ್ರೆಸೆಂಟ್
ಅಟ್ ಪ್ರೆಸೆಂಟು ದೇವರಣೆಗೂ ಯಾವುದೇ ಕಾರಣಕ್ಕೂ ನಾವು ಅದ್ರ ಬಗ್ಗೆ ಹೆದರೋಂಗೆ ಇಲ್ಲ. ಇನ್ವೆಸ್ಟ್ ಮಾಡಬೇಕು ಆ್ಯಂಡ್ ಒಂದರಲ್ಲೇ ಹಾಕಬೇಕು ಅಂತ ಇಲ್ಲ ಸರ್.
ಕರೆಕ್ಟ್.
ಇದೆ ಮಲ್ಟಿ ಕ್ಯಾಪ್ ಫಂಡ್ಸ್ ಇದೆ, ಮ್ಯೂಚುವಲ್ ಫಂಡ್ಸ್ ಇದೆ, ಡೆಟ್ ಫಂಡ್ಸ್ ಇದೆ, ಇ ಟಿ ಎಫ್ಸ್ ಅಂತ ಇದೆ, ಆಮೇಲೆ ಲ್ಯಾಂಡ್ ಮೇಲೆ ಹಾಕ್ಬೋದು, ಆಮೇಲೆ ಇಲ್ಲಿ ಕೂತ್ಕೊಂಡು ದುಬೈಯಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈ ಥರದ ಸ್ಕೀಮ್ಸ್ಗಳಿದೆ. ಬಟ್ ತಿಳ್ಕೊಂಡಿರ್ಬೇಕು, ಸುಮ್ಮ ಸುಮ್ಮನೆ ಹಾಕೋದಲ್ಲ.
ಹಾಂ,
ನಾನು ಅದಕ್ಕೆ ಹೇಳ್ತೀನಿ ಗುರುವೇ, ನಾನು ನಾನು ಖುದ್ದಾಗಿ ಕೂತ್ಕೊಂಡು ಎಷ್ಟು ಜನಕ್ಕೆ ಶುರು ಮಾಡಿಸಿದ್ದೀನಿ ಗೊತ್ತಾ ಸರ್. ನಾನು ಮಾಡ್ರೋ ಮಾಡ್ರೋ ಪರವಾಗಿಲ್ಲ, ರಿಸ್ಕ್ ಇದ್ದೇ ಇರುತ್ತೆ ಸರ್. ನಾ ರೋಡಲ್ಲಿ ನಡ್ಕೊಂಡು ಹೋಗೋದು ರಿಸ್ಕ್ ಇಲ್ವಾ ಸರ್?
ರಿಸ್ಕ್ ಇಲ್ವಾ?
ಕಾರಲ್ಲಿ ಹೋಗ್ಬೇಕಾದ್ರೆ ರಿಸ್ಕ್ ಇಲ್ವಾ?
ಹಾಂ
ಬೈಕಲ್ಲಿ ಹೋಗ್ಬೇಕಾದ್ರೆ ಇಲ್ವಾ? ಊಟ ಮಾಡ್ಬೇಕಾದ್ರೆ ಇಲ್ವಾ? ಎಲ್ಲದರಲ್ಲೂ ರಿಸ್ಕ್ ಇದೆ. ಆಚೆ ಕಡೆ ತಿಂದ್ಬಿಟ್ಟು ಫುಡ್ ಪಾಯ್ಸನಿಂಗ್ ಅಂದರೆ ರಿಸ್ಕು. ಹಂಗನ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ಈಗ ಇದು ಒಳ್ಳೆ ಕಥೆ ಆಯ್ತಲ್ಲ. ದುಡ್ಡು ಹಾಕೋದು ನಿಮಗೆ ಬ್ಯಾಂಕಲ್ಲಿಟ್ಟು ಮೂರ್ನಾಲ್ಕು ಪರ್ಸೆಂಟ್ ಬಂದರೆ ಮಾತ್ರ ದುಡ್ಡಲ್ಲ, ಒಂದು ಚೂರು ರಿಸ್ಕ್. ಇವಾಗ ಡೆಟ್ ಫಂಡ್ ತೊಗೋತೀವಿ ಅಂದರೆ ಡೆಟ್ ಫಂಡಲ್ಲಿ ಏಳುವರೆ ಎಂಟು ಪರ್ಸೆಂಟ್ ಸಿಗುತ್ತೆ ವಾರ್ಷಿಕ, ಸೇಫ್ ಆಗಿರಬೇಕು ಅನ್ನೋದಾದರೆ. ಇಲ್ಲ ಇನ್ನೊಂದು ಚೂರು ರಿಸ್ಕ್ ತೊಗೋತೀನಿ ಅಂದರೆ ಮಲ್ಟಿ ಕ್ಯಾಪ್ ಫಂಡ್ಸ್ಗೆ ಹೋಗ್ಬೇಕಾಗುತ್ತೆ. ಇಲ್ಲ ಅಂದರೆ ಇನ್ನೊಂದು ಚೂರಿಗೆ ಹೋಗ್ತೀನಿ ಅಂದರೆ ಮಿಡ್ ಕ್ಯಾಪ್ಗೆ ಹೋಗ್ಬೇಕಾಗುತ್ತೆ. ಇಲ್ಲ ಅಂದರೆ ಸ್ಮಾಲ್ ಕ್ಯಾಪಲ್ಲಿದ್ದು ಒಂದು ಸ್ವಲ್ಪ ರಿಸ್ಕ್ ತೊಗೋತೀನಿ, ಲಾರ್ಜ್ ಕ್ಯಾಪಲ್ಲಿ ಹಾಕ್ಬಿಟ್ರೆ ನನಗೆ ಓಕೆ ಫೈನ್, ನಾನು ರಿಸ್ಕ್ ಫ್ರೀ ಆಗಿರ್ತೀನಿ. ಈ ಥರದ್ದೆಲ್ಲ ಇದೆ ಸರ್. ಎಲ್ಲ ಡಿವೈಡ್ ಮಾಡಿಬಿಟ್ರೆ ಮುಗಿದಾಯ್ತು. And you can start mutual funds at hundred rupees per day.
ಹಾಂ ನೋಡಿ.
ಹ್ಞೂ it's important. ಇದಿಷ್ಟು ಮಾಡಬೇಕು ಸರ್.